ಪದ್ಯ ಸಾರುತಿದೆ ಸೃಷ್ಟಿ, ಬರೆದವರು ಸಿದ್ಧಯ್ಯಪುರಾಣಿಕ.
ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಕಂದದಲ್ಲಿ ಜೇನಿನಲಿ ರಸಗಬ್ಬು ಬಾಳೆಯಲಿ, ಕಂದದಲ್ಲಿ ಜೇನಿನಲಿ ರಸಗಬ್ಬು ಬಾಳೆಯಲಿ, ಎಳೆ ನೀರು ಹೊಳೆ ನೀರು ಹಾಲ್ದೆನೆಯ ಕಾಳಿನಲಿ, ಎಳೆ ನೀರು ಹೊಳೆ ನೀರು ಹಾಲ್ದೆನೆಯ ಕಾಳಿನಲಿ, ಸಾರುತ್ತಿದೆ ಸೃಷ್ಟಿದು ಸವಿಯಾಗಿ ನಿಂದು, ಸವಿಯಾಗು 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 ಎಂದು. ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ತಾರೆಯಲಿ ಚಂದ್ರನಲಿ ಸೂರ್ಯನಲಿ ರನ್ನದಲ್ಲಿ, ತಾರೆಯಲಿ ಚಂದ್ರನಲಿ ಸೂರ್ಯನಲಿ ರನ್ನದಲ್ಲಿ, ಕಂಚಿನಲಿ ಮಿಂಚಿನಲಿ ಮುತ್ತಿನಲಿ ಚಿನ್ನದಲ್ಲಿ, ಕಂಚಿನಲಿ ಮಿಂಚಿನಲಿ ಮುತ್ತಿನಲಿ ಚಿನ್ನದಲ್ಲಿ, ಜ್ಯೋತಿಯಲಿ ನಯನದಲ್ಲಿ ಉಷೆಯ ಹೊಂಬಣ್ಣದಲ್ಲಿ, ಜ್ಯೋತಿಯಲಿ ನಯನದಲ್ಲಿ ಉಷೆಯ ಹೊಂಬಣ್ಣದಲ್ಲಿ, ಸಾರುತ್ತಿದೆ ಸೃಷ್ಟಿದು ಛವಿಯಾಗಿ ನಿಂದು, ಛವಿಯಾಗು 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 ಎಂದು. ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಶಬ್ದದಲ್ಲಿ ಸವಿಯಾಗಿ ಅರ್ಥದಲ್ಲಿ ಬೆಳಕಾಗಿ, ಶಬ್ದದಲ್ಲಿ ಸವಿಯಾಗಿ ಅರ್ಥದಲ್ಲಿ ಬೆಳಕಾಗಿ, ಬಾಳ ಭವ್ಯತೆಗೆ ಇಲ್ಲಿ ಬೆಳಕು ಸವಿ ಸಾಕಾಗಿ, ಬಾಳ ಭವ್ಯತೆಗೆ ಇಲ್ಲಿ ಬೆಳಕು ಸವಿ ಸಾಕಾಗಿ, ಬಾಳುವೆಯ ಸವಿ ಬೆಳಕ ಬರೆಯುವವ ಬೇಕಾಗಿ, ಬಾಳುವೆಯ ಸವಿ ಬೆಳಕ ಬರೆಯುವವ ಬೇಕಾಗಿ, ಸಾರುತ್ತಿದೆ ಸೃಷ್ಟಿದು ಸವಿ ಚವಿಯಾಗಿ ನಿಂದು. ಕವಿಯಾಗು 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 ಎಂದು. ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಹಣ್ಣಿನಲಿ ಬೆಣ್ಣೆಯಲಿ ಕೆನೆ ಮೊಸರು ಹಾಲಿನಲಿ, ಕಂದದಲ್ಲಿ ಜೇನಿನಲಿ ರಸಗಪ್ಪು ಬಾಳೆಯಲಿ, ಕಂದದಲ್ಲಿ ಜೇನಿನಲಿ ರಸಗಪ್ಪು ಬಾಳೆಯಲಿ, ಎಳೆ ನೀರು ಹೊಳೆ ನೀರು ಹಾಲ್ದೆನೆಯ ಕಾಳಿನಲಿ, ಎಳೆ ನೀರು ಹೊಳೆ ನೀರು ಹಾಲ್ದೆನೆಯ ಕಾಳಿನಲಿ, ಸಾರುತ್ತಿದೆ ಸೃಷ್ಟಿದು ಸವಿಯಾಗಿ ನಿಂದು, ಸವಿಯಾಗು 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 ಎಂದು, ಸವಿಯಾಗು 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 ಎಂದು, ಸವಿಯಾಗು ಎಂದು, ಛವಿಯಾಗು ಎಂದು, ಕವಿಯಾಗು ಎಂದು.